ತುಂಗಭದ್ರ ನದಿಗೆ ಹಾರಿದ ವ್ಯಕ್ತಿಯನ್ನ ರಕ್ಷಿಸಿದ್ದಾರೆ ಮೀನುಗಾರರು. ತುಂಗಭದ್ರ ನದಿಯ ಸೇತುವೆಯ ಮೇಲಿಂದ ಹಾರಿ ಆತ್ಮಹತ್ಯೆಗೆ ಯತ್ನಿಸಿದ ವ್ಯಕ್ತಿಯನ್ನ ಸ್ಥಳೀಯ ಮೀನುಗಾರರು ರಕ್ಷಣೆ ಮಾಡಿದ ಘಟನೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಕೊರ್ಲಳ್ಳಿ ಗ್ರಾಮದ ಬಳಿ ಜರುಗಿದೆ. ಆತ್ಮಹತ್ಯೆಗೆ ಯತ್ನಿಸಿದ ವ್ಯಕ್ತಿಯು ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಹೊನ್ನೂರು ಗ್ರಾಮದ ನಿವಾಸಿ ಕುರಿಗಾಯಿ ರಾಮಣ್ಣ ಅಂತ ತಿಳಿದು ಬಂದಿದೆ. ಈ ವ್ಯಕ್ತಿಯು ಕೌಟುಂಬಿಕ ಕಲಹದ ಹಿನ್ನೆಲೆ ಜೀವನದಲ್ಲಿ ಜಿಗುಪ್ಸೆಗೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಕೊರ್ಲಳ್ಳಿ ಗ್ರಾಮದ ಬಳಿ ಸೇತುವೆ ಮೇಲಿಂದ ನದಿಗೆ ಹಾರಿದ ಈತನನ್ನ ಸ್ಥಳೀಯ ಮೀನುಗಾರರು ಗಮನಿಸಿದ್ದು ಕೂಡಲೇ ರಕ್ಷಣೆ ಮಾಡಿ ದಡ ಸೇರಿಸಿದ್ದಾರೆ. ಮೀನುಗಾರರ ಕಾರ್ಯಕ್ಕೆ ಎಲ್ಲೆಡೆ ಈಗ ಮೆಚ್ಚುಗೆ ವ್ಯಕ್ತವಾಗ್ತಾ ಇದ್ದು, ಸ್ಥಳೀಯರು ರಾಮಣ್ಣನಿಗೆ ಬುದ್ಧಿ ಮಾತು ಹೇಳಿ ಅವರ ಸ್ವಗ್ರಾಮಕ್ಕೆ ತೆರಳಿ ಬಿಟ್ಟು ಬಂದಿದ್ದಾರೆ. ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಂದ್ರಶೇಖರ್ ಸೋಮಣ್ಣವರ್.
ಏ ಬಂದ್ ನಾಳೆ ಬಂದ್ ಹತ್ರನ ಕೂಡಿ.
ಅವ್ರಿಗೆ ರೊಕ್ಕಿದ್ದಿಲ್ಲ.
ಯಾವನ ರಾಯಿದ್ರ?
ನಾವ್ ಆಗಲೇ ಪುಟ್ಟಿ ನೋಡಿ ಹುಟ್ಟಿಲ್ಲ ಮಗ.
ನಮ್ ಕಡೆನ ಫೋನ್ ಇಲ್ಲ ಹುಡ್ರಿ ಮತ್. ಏ ಹೋಕನ ಬರ್ತಾನ.
ಹುಟ್ಟು ಜಗ್ಗರ್ ಹುಡ್ರು ಚಲೋ ಅದ್ರ.
ಆ ನಮಗೆ ಜಗ್ಗನಾತ ರೀ ಇದನ್ನ ಊಟ ಬಾರಿ ಹೊಡೆದ್ ಬಿಡು.
ಇಲ್ಲ.
ಏ ಈಸ್ ಬರ್ತದ ಅಲ್ಲಿಗೆ ಬದುಕಿದ.
ಯಾರ ರಾಯಿದ್ರಿ ಇಷ್ಟ ಜಾಲಿ ಮುಳುಗ್ತಿ ಎಲ್ಲಿ ಹೋಗಿದ್ರ ಅವ್ರು?
ಏನ್ ಅನ್ನಕ್ ಹೋಗ್ಬೇಡ ಸುಮ್ನ.
ಅವೆಲ್ಲ ಮಾತಾಡ್ಬೇಕು ಈಗ ಅವಾಗ.
ಎಲ್ಲ.
ಈ ಹೆಂಗಾತ ಏನಾತ ಎಲ್ಲ ಮಾತಾಡ್ಬೇಕು ಅವಾಗ.
ಕೊಳ್ಪಟ್ಟಿ ಜಿಕ್ಕನ್.
ಹಾಕ್ಯಂದ್ರ ಪಟ್ಟೆ ಹಾಕ್ಯಂದ್ರ ಈಗ.
ಇಲ್ಲ ಬಂದ.
ದಮ್ ಹತ್ತಿದೆ ನಾವು ಪರಿಚಯ, ನಮ್ಮ ಪರಿಚಯ ದಮ್ ಹತ್ತಿದೆ ಈಗ.
ಮತ್ತ ದಮ್ ಹತ್ತತಿ ಯಾನ ಸ್ಪೀಡ್ ಹೊಡೆದ ಮತ್ತೆ ಇಲ್ಲಿಂದ ಆತ.
ಯಾರು ಅಂದ್ರವ?
ಹರಿ ಐತಲ್ಲ, ಹರಿಗುಂಟ ಹಂಗ ಕಾಲಾಡ್ಸಂತ ಬರಕ್ ಕುಂತಾನ.
ಸಿಕ್ಕಾಪಟ್ಟೆ ದಮ್ಮತ್ತೈತಿ.
ಹಿಂಗಲ್ಲ ಅವ್ ಬರ್ತಾ ಅವ್ ಸ್ವಲ್ಪ ಇತ್ತದ.
ತಡನ ಹಾಕದಿಲ್ಲ.
ಈಗ ಅಲ್ಲಿದ್ದ ಪುಟ್ಟಿ.
ಯಾರು? ಸಿಕ್ಕ.
ಸಿಕ್ಕ ಹಿಡ್ದು.
ಬದುಕ್ಸಿರ ಅಂತ ಒಂದ್ ಜೀವ ಬದುಕ್ತಲ್ಲ.
ಬಂತ ಬಂತ.